ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಎರಡು ಒಳ್ಳೆ ಹುಂಜಾದ್ರ ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಎರಡು ಸಹ ಒಳ್ಳೆಯ ಹುಂಜ, ನೋಡೋಕ್ಕಂತೂ ತುಂಬ ತುಂಬ ಚೆನ್ನಾಗಿದ್ದಾವೆ. ಅದು ಕೂಡ ರೇಟ್ ಕೂಡ ಕಡಿಮೆ ರೇಟಲ್ಲೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಿಮಗೇನಾದರೂ ಈ ಹುಂಜ ನೋಡಿ ತೊಗೋಬೇಕನ್ಸಿದ್ರೆ ವೀಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವೀಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ. ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು ದೇವದುರ್ಗ ಟೌನ್ ಅಂತ ಇವ್ರದ್ದು. ಅಲ್ಲಿಂದಾದರೆ ಈ ಎರಡು ಹುಂಜಾದ್ರೆ, ಎರಡಲ್ಲ ಸಾರಿ, ಎರಡು ಮೂರು ಇದ್ದಾವೆ. ಇವ್ರನ್ನಾದರೆ ಸೇಲ್ ಮಾಡ್ತಾ ಇದ್ದಾರೆ. ನೀವು ವೀಡಿಯೋದಲ್ಲಿ ಸಹ ನೋಡ್ಬೋದು. ಕಲರ್ ಬಂದುಬಿಟ್ಟು ನಮ್ಲಿ ಕಲರು. ಇದ್ರ ವಯಸ್ಸು ಬಂದುಬಿಟ್ಟು 1 ವರ್ಷ, ಸಾರಿ, 11 ತಿಂಗಳಂತೆ. ವೇಟ್ ಬಂದುಬಿಟ್ಟು ಒಂದು 3 ಕೆಜಿ ಇರ್ಬೋದು ಅಂತೆ. ಇನ್ನು ರೇಟ್ ಬಂದುಬಿಟ್ಟು 4000 ಅಂತ ಹೇಳಿದ್ದಾರೆ. ನೀವು ಇನ್ನೊಂದು ಸಹ ಹುಂಜ ಸಹ ನೋಡ್ಬೋದು. ಇದು ಬಂದುಬಿಟ್ಟು ನಮ್ಲಿ ಕಲರ್ ಹುಂಜ. ಇದು ಸಹ ಅಣ್ಣವರಾದರೂ ಸೇಲ್ ಮಾಡ್ತಾ ಇದ್ದಾರೆ. ಇದರ ವಯಸ್ಸು ಬಂದುಬಿಟ್ಟು ಈಗ 8 ತಿಂಗಳು ಅಂತ ನೋಡಿ ಸ್ನೇಹಿತರೆ. ಏಜ್ ಬಂದುಬಿಟ್ಟು 8 ಮಂತ್ ಏಜು. ಇದು ಸಹ ಸೇಲ್ ಮಾಡ್ತಾ ಇದ್ದಾರೆ. ಇದು ರೇಟ್ ಬಂದುಬಿಟ್ಟು ಅಣ್ಣವರು ನಮಗೆಲ್ಲ 3000 ಅಂತ ಹೇಳಿದ್ದಾರೆ. ಇದು ರೇಟ್ ಏನು ಫೈನಲ್ ರೇಟ್ ಏನಲ್ಲ, ಇದರಲ್ಲಿ ಸಹ ಡಿಸ್ಕೌಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಇವ್ರ ನೋಡಿದಿರಲ್ವ ಸ್ನೇಹಿತರೆ, ಫೋಟೋ ಆಗಿರ್ಬೋದು, ವೀಡಿಯೋ ಆಗಿರ್ಬೋದು ನೋಡಿದ್ದೀರಾ. ನಿಮಗೇನಾದರೂ ಯಾವುದಾದ್ರೂ ತೊಗೋಬೇಕನ್ಸಿದ್ರೆ ಅವರ ಮೊಬೈಲ್ ನಂಬರ್ ಬಂದುಬಿಟ್ಟು ವೀಡಿಯೋ ಟೈಟಲಲ್ಲಿರುತ್ತೆ. ಯಾರಾದರೂ ತೊಗೋಬೇಕನ್ನೋ ಉದ್ದೇಶ ಇದ್ದರೆ ಮಾತ್ರ ಕಾಲ್ ಮಾಡಿ. ಇದು ಫೈನಲ್ ರೇಟನ್ನೆಲ್ಲ ಡಿಸ್ಕೌಂಟ್ ಕೂಡ ಕೊಡ್ತೀನಿ ಅಂತ. ದಯವಿಟ್ಟು ತಗೋರೋ ಮಾತ್ರ ಕಾಲ್ ಮಾಡಿ. ಅವರ ಹೆಸರು ಬಂದುಬಿಟ್ಟು ವಿಜಯ್ ಕುಮಾರ್ ಅಂತ, ಊರು ಬಂದುಬಿಟ್ಟು ದೇವದುರ್ಗ. ಯಾರಾದರೂ ಬೇಕಿದ್ದವ್ರು ಕಾಲ್ ಮಾಡಿ. ಇನ್ನು ಡೆಲಿವರಿ ವಿಷಯಕ್ಕೆ ಬಂದರೆ ಅಣ್ಣವರು ಎಲ್ಲಿಗೂ ಡೆಲಿವರಿ ಕೊಡಲ್ವಂತೆ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕು. ಏನಾದರೂ ನಿಮಗೆ ವೀಡಿಯೋಸ್ ಬೇಕಂದರೆ ಹೇಳಿ, ಸೆಂಡ್ ಮಾಡ್ತೀನಿ ಸಹ, ವೀಡಿಯೋ ಕೂಡ ಸೆಂಡ್ ಮಾಡ್ತಾರಂತೆ.